ಆತಕ್ಕೆ ಬಂದೆ ಅಂದರೆ ಇಲ್ಲಿ ಈಗ ಫಣಿಯವ್ರು ಮಾತಾಡಿ ಹೋದರು, ಆಮೇಲೆ ಈಗ ಅವ್ರು ಮಾತಾಡ್ತಿದ್ದಾರೆ. ಅವ್ರು ಹೇಳಿದ್ದಕ್ಕೆ ಆಮೇಲೆ ಎಲ್ಲ ಸಾರಾ ಸಗಟಾಗಿ ಹೇಳೋಕೆ ಆಗೋದೇ ಇಲ್ಲ. ಅಷ್ಟರಲ್ಲಿ ಅವರು ನಿರ್ಗಮಿಸ್ಬೋದು ಅಥವಾ ಬೇರೆ ಇದರಲ್ಲಿ ನಡೀತಾ ಅದಕ್ಕೆ ಹೇಳಿದೆ. ಫಣಿಯವ್ರ ಜೊತೆಲೂ ಕೂಡ ಬಹುಶಃ 8 ಫಿಲ್ಮ್, 6-8 ಫಿಲ್ಮ್, ಇವ್ರ ಜೊತೆಯಲ್ಲಿ 8, KV Jayaram, KV Raju ಜೊತೆ 8, ಭಗವಾನ್ ಜೊತೆ 8, ಈ ರೀತಿ 8ರ ಒಂದು ಕನ್ನಡ. ಆಮೇಲೆ ನಾನು ಬಾಲ್ಯದಿಂದ ನೋಡಿಕೊಂಡು ನಮ್ಮ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಕ್ಷಗಾನ ಬಯಲಾಟ ನೋಡ್ಕೊಂಡು ಬಂದೆ. ಆ ಯಕ್ಷಗಾನ ಅಲ್ಲಿ ಎಲ್ಲ ರೀತಿಯ ಪಾತ್ರಗಳು, ಅದು ಕೂಡ ಪುರಾಣದ ಆಧಾರದ ಮೇಲೆ ಬರೀತಾರೆ. ಪುರಾಣದಿಂದ ಒಂದು 5% 10% ಮ್ಯಾಕ್ಸಿಮಮ್ ಸ್ವಾತಂತ್ರ್ಯ, ಲಿಬರ್ಟಿ ತಗೊಂಡು ಬರಿಬಹುದು. ಬಟ್ ಅದು ಮೂಲತಃ ಪುರಾಣವನ್ನು ಬಿಡೋದಿಲ್ಲ ಲೇಖಕ. ಅದರಿಂದ ನೋಡ್ಕೊಂಡು ಬಂದವರು. ನಂತರ ನಟನಾಗಬೇಕು ಅಂತ ಎಂತೂ ಪ್ಲ್ಯಾನು ಇರಲಿಲ್ಲ, ತಲೆಯಲ್ಲಿ ಇರಲಿಲ್ಲ. ಅದು ಆಕ್ಸಿಡೆಂಟಲ್ ನಟ ನಟ ಅಂತ ಹೇಳಿದ್ರು ತಪ್ಪೇನಿಲ್ಲ. ಸೊ ಹಾಗಾಗಿ ಹಾಗೆ ಬಂದಿದ್ದರಿಂದ ಇಲ್ಲಿ ನಾಟಕ ರಂಗದಿಂದ ಬಂದೆ. ಇಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತಂದರೆ ನನಗೆ ಗೊತ್ತಿತ್ತು ಒಂದು ಯಕ್ಷಗಾನದ ನೃತ್ಯ, ಅಥವಾ ನಮ್ಮ ಈ ಹಾಸ್ಯರತ್ನ ರಾಮಕೃಷ್ಣ ಅದರಲ್ಲಿ ಒಂದು ಆಂಜನೇಯ ಸ್ವಾಮಿ ಬಂದ ಅಂತ ಚಂಗನೆ ಆಯಿತು ಇಂಥದ್ದು. ಇದು ಈ ಸೊಂಟ ಅಲ್ಲಾಡಿಸ್ಕೊಂಡು ಏನೋ ನಾನು ಇದು ಹೆಣ್ಣು ಮಕ್ಕಳು ಮಾಡುವಂಥದ್ದು, ಗಂಡಸರು ಮಾಡುವಂಥ ನೃತ್ಯ ಅಲ್ಲ ಅಂತ ನನ್ನ ತಲೆಯಲ್ಲಿ. ನಾನು ಹಳ್ಳಿಯಲ್ಲಿ ಬೆಳೆದವನು. ಹಾಗಾಗಿ ಯಾವತ್ತು ಡ್ಯಾನ್ಸಿಂಗ್ ಶಂಕರ ಆಗಲ್ಲ, ಏನೇ ಹೇಳಿ ಮಾಡುವಷ್ಟು ಮಾಡಬೇಡ, ಏನು ಇದು ಎಲ್ಲೇ ನೀನು ಹೇಳಿದ್ದೆಲ್ಲ ಮಾಡ್ತೀಯ, ನೀನು ಹೇಳಿದ್ದೆಲ್ಲ ಬೇಡ ಅಂತೀಯ, ನಾನು ಹೇಳಿದ್ದೆಲ್ಲ ಮಾಡ್ತೀನಿ. ಆ ರೀತಿ ಇತ್ತು. ಅದನ್ನು ಶಂಕರ್ ಹೋಗಿ ಹೇಳಿದ್ರು. ಆಮೇಲೆ ನಾನು ಬಾಲ್ಯದಿಂದಲೂ ನಾನು ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ತಾಯಿಯವರು, ಉತ್ತರ ಕನ್ನಡ ಜಿಲ್ಲೆ ನಮ್ಮ ತಂದೆಯವರು. ನಾನು 6 ವರ್ಷ, ಮೊದಲಿನ 6 ವರ್ಷ ಸ್ವಾಮಿ ಆನಂದಾಶ್ರಮ, ಸ್ವಾಮಿ ರಾಮದಾಸ್ ಮಾತಾ ಕೃಷ್ಣಾಬಾಯಿ ಅವರ ಆಶ್ರಮದಲ್ಲಿ ಬೆಳೆದೆ. ನಂತರ 6 ವರ್ಷ ಶ್ರೀ ಚಿತ್ರಾಪುರ ಮಠ ಶಿರಾಲಿಯಲ್ಲಿ ಬೆಳೆದೆ. ಹಾಗೆ 12 ವರ್ಷ ಹಾಗೆ ಬೆಳೆದವನು ಮುಂಬೈಗೆ ಹೋಗಿ ನಂತರ ನಾಟಕ ರಂಗಕ್ಕೆ ಬಂದು ಅಲ್ಲಿಂದ ಸಿನಿಮಾಗೆ ಬಂದವನು. ಅದು ನನ್ನ ಮೊದಲ ಚಿತ್ರವೇ ಕನ್ನಡದಲ್ಲಿ. ಇದು ಕರ್ಮಭೂಮಿ ಅಂತ ನೀವು ಹೇಳಿದ್ದಕ್ಕೆ ಅದಕ್ಕೆ, ಯಾಕಂದರೆ ಮುಂಬೈಲಿ ಸಿನಿಮಾ ಮಾಡಿದ ಮೇಲೆ ಅನೇಕ ಚಿತ್ರಗಳು ಬಂದವು. ಆದರೆ ಯಾವ ಒಂದು ರೀತಿಯ ಅವುಗಳಿಗೆ ನಮ್ಮ ದೇಶದ ಸಂಸ್ಕಾರಕ್ಕೆ ಅಥವಾ ಸಂಸ್ಕೃತಿಗೆ ತಕ್ಕಂತೆ ಇಲ್ಲ. ಬರೀ only entertainment was the motive ಅಲ್ಲ, there should be something more meaningful ಅಂತ ನನ್ನ ಮನಸ್ಸಿನಲ್ಲಿ. ಅಂಥ ಸಬ್ಜೆಕ್ಟ್ಗಳು ನನಗೆ ಕನ್ನಡದಲ್ಲೇ ಸಿಗ್ತಾ ಇದ್ದಾವೆ. ನಾನು ಬರೋದಿಲ್ಲ, ಇಲ್ಲೇ ಅಲ್ಲೇ ಇರ್ತೀನಿ, ನನ್ನ ಕರ್ಮಭೂಮಿಯೇ ಕರ್ನಾಟಕ ಅಂತ. ಆ ಕಾರಣಕ್ಕೆ ನಾನು ಗುರುಗಳ ಬಗ್ಗೆ ಹೇಳಿದರು. ನಮ್ಮ ಆಶ್ರಮದಲ್ಲಿ ನಮ್ಮ ಗುರುಗಳು ಅವರು ಹೇಳೋರು. ಇವರು ಸ್ವಾಮಿ ರಾಮದಾಸರು. ಅವರೊಂದು 50-60 ಪುಸ್ತಕಗಳು ಇಂಗ್ಲೀಷ್ನಲ್ಲೇ ಬರೆದಿದ್ದಾರೆ. ಬಹಳ ಅವರ ಪೋಯಟ್ರಿ ಕೂಡ ಇಂಗ್ಲೀಷ್ನಲ್ಲಿ ರಚಿಸಿದ್ದಾರೆ. ಸುಮಾರು 500-600 ಹಾಡು ಸ್ಪಿರಿಚುವಲ್ ಪೋಯಮ್ಸ್ ಅವರು ಹೇಳುವರು ಬಾಲ್ಯದಿಂದಲೂ. ಆ್ಯಕ್ಚುಲಿ ನಾವು ಬಾಲಕ ಸಿಂಗ್ ಸಣ್ಣದವರಿದ್ದಾಗ ನಮಗೆ ಕಾರ್ಟೂನ್ ಫಿಲ್ಮ್ ಆಶ್ರಮದಲ್ಲಿ ತೋರಿಸಿ ಸಿನಿಮಾ ಅಂತ ಸ್ವಲ್ಪ ತಲೆಯಲ್ಲಿ ಕೆಡಿಸಿದವರು ಆ ಗುರುಗಳೇ. ಅವ್ರು ಹೇಳೋರು, if a guru and God come before you, who will you bend down to first? Guru. Because it's only guru who can take you to God ಅಂತ ಹೇಳಿ. ಹಾಗಾಗಿ ಇವರು ಹಾಗೆ ಬಂದವನು ನಾನು. ಇವರು ನಮ್ಮ ಸತ್ಯಸಾಯಿ ಬಾಬಾ ಅವರು ಪರಮ ಭಕ್ತರು ಅಂತ ನನಗೆ ಗೊತ್ತಾಯ್ತು. ಅವ್ರ ಹೆಸರೇ ಅದನ್ನು ಇಟ್ಕೊಂಡಿದ್ದಾರೆ. ಆ ಪಾತ್ರವನ್ನು ಮಾಡಿ ಶಿರಡಿ ಸಾಯಿಬಾಬಾ ಇವ್ರ ಪಾತ್ರರು. ಹಾಗಾಗಿ ಇವರು ಕರ್ಕೊಂಡು ಹೋದಾಗ ಒಂದು ಸಲ ಮೊದಲನೇ ಸಲ ಹೋಗಿದ್ದೆ. ಆಮೇಲೆ ಸೆಕೆಂಡ್ ಟೈಮ್ ಇವರು ಹೋದರು. ಅಂದರೆ ಈ ಥರದ ಅವ್ರಿಗೆ ಗುಣಪಡಿಸಿದ್ರು ಅಂತ ಅಲ್ಲ, ಇವರು ಬೇರೆ ಕಾರಣವಿಲ್ಲದೆ ಹೋಗುವವನು ನಾನು. ಅಂತಹ ಒಂದು ಒಳಗಿನ ಪ್ರೇರಣೆ ಬಂದರೆ. ಹಾಗಾಗಿ ನಾನು ಸತ್ಯಸಾಯಿ ಬಾಬಾರು ಒಂದು ಸಲ ನೋಡಿದ್ದೆ. ಇವರು ಹೇಳಿದಾಗ ಮತ್ತೊಮ್ಮೆ ಇದು ಇವರು ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹಾಗೆ ಹೋಗಿದ್ದು. ಅದರ ನಂತರ ನಮ್ಮ ಆ ರೀತಿ ಅವ್ರ ಜೊತೆ ಅದರ ನಂತರ ಅವರು ನಾನು ಮಂತ್ರಿ ಆದಾಗಲೂ ಕೂಡ ಪುಟ್ಪರ್ತಿಗೆ ಕರೆದರು ಅವರು. ಆವಾಗಲೂ ನಮ್ಮ ಮುಖ್ಯಮಂತ್ರಿಗಳ ಜೊತೆ ಪುಟ್ಪರ್ತಿಗೆ ಹೋಗಿ ಬಂದಿದ್ದೆ. ಹಾಗಾಗಿ ಅಲ್ಲಿಂದ ಆ ರೀತಿ. ಹೌದು ಹೌದು. ಆವಾಗ ವೈಟ್ ಫೀಲ್ಡಲ್ಲಿ 1 ಎಕರೆ ಜಮೀನು ಕೊಡಬೇಕು ನಮ್ಮ ಅಂತ ಕೇಳಿದಾಗ in less than 24 hours ಅದನ್ನು ರೆಡಿ ಮಾಡಿ. ಅದು ತುಂಬ ಸೊ ಇದನ್ನು ಈ ಸಂದರ್ಭದಲ್ಲಿ ಹೇಳೋ ಆಮೇಲೆ ಇದು ಹೇಳೋಕೆ ಆಸ್ಪದ ಇರೋದಿಲ್ಲ ಅಂತ ಹೇಳಿದೆ.
ಅವ್ರ ಬಗ್ಗೆ ಮಹಾಭಾರತ ಬರೀಬೋದು, ಸಮುದ್ರ ಅಲೆಗಳಾಗಿ ಬರ್ತಾನೆ ಇರುತ್ತೆ. ಇನ್ನು ಅವ್ರಿಗೆ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿದ್ರೆ ಸಾಕಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಅನಂತ.
ಅವ್ರ ಪೋರ್ಷನ್ಸ್ ಎಲ್ಲ ಆಗೋಗಿದೆ. ನಾನು ಅದಕ್ಕೆ ತಕ್ಕಂಗೆ ನಾನು ನನ್ನ ಧ್ವನಿಯನ್ನು ಜೋಡಿಸ್ಬೇಕು. ಆ ಸ್ಕ್ರೀನ್ಗಲ್ಲಿ ಅವ್ರದ್ದು ಫೇಸು, ದೊಡ್ಡ ಫೇಸು, ಇಷ್ಟು ಹತ್ತಿರದಿಂದ ಮಾತಾಡ್ತಾ ಇದ್ದೀನಿ. ಅವರ ಕಣ್ಣುಗಳನ್ನ ನೋಡಿಕೊಂಡು, ಅವರ ಲಿಪ್ ಮೂಮೆಂಟ್ಸ್ ನೋಡಿಕೊಂಡು ಹಿಂಗೆ ಮಾತಾಡಿದಾಗ 2 ದಿವಸ ವರ್ಕ್ ಮಾಡಿದ್ದಕ್ಕೆ ಒಂದು ವಾರ ಆ ಮೂಡಿಂದ ಹೊರಗೆ ಬರೋಕ್ಕಾಗಲೇ ಇಲ್ಲ ನನಗೆ.
ಎಂಥ ಮೇರು ನಟ, ಭಾರತೀಯ ಚಿತ್ರರಂಗ ಕಂಡ ಅತ್ಯದ್ಭುತ ಪ್ರತಿಭಾವಂತ ಸ್ಫುರದ್ರೂಪಿ ಕಲಾವಿದ, ಕರ್ನಾಟಕದ ಆಸ್ತಿ, ಕೋಟ್ಯಾಂತರ ರಸಿಕರ ಹೃದಯದಲ್ಲಿ ನೆಲೆಸಿರ್ತಕ್ಕಂಥ padmabhushana ಶ್ರೀಯುತ anantnag ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ನನ್ನ ವೈಯಕ್ತಿಕವಾಗಿ ಹಾಗೂ ಸಾಧನಾ ಸಂಗೀತ ಶಾಲೆಯ ಪರವಾಗಿ ಹಾಗೂ ಈ ಶುಕ್ರ ಸಭಾಂಗಣದ ಪರವಾಗಿ.
ಈಗ ನಮ್ಮ ಸಾಧನಾ ಮ್ಯೂಸಿಕ್ ಸ್ಕೂಲ್ ಹಾಗೂ ಸೃಜನಾ ಸಂಗೀತ ಕಲಾ ವೇದಿಕೆ ಪರವಾಗಿ ಇದೊಂದು ಪುಟ್ಟ ಕಾಣಿಕೆಯನ್ನು ನೀಡ್ತಾ ಇದ್ವಿ. ಪವಿತ್ರ ರೆಡ್ಡಿಯವರು ಬನ್ನಿ, ನೀವು ಬನ್ನಿ. ಮೈಸೂರು ನಾವು ಏನೇನೋ ಕೊಡ್ಬೇಕಂತ ಆಸೆ ಇದೆ, ಆದ್ರೆ ಆಗ್ತಾ ಇಲ್ಲ. ಆದ್ರೆ ದಯವಿಟ್ಟು ಒಂದು ಮೈಸೂರು ಪ್ಯಾಲೇಸ್ ನಿಮ್ಗೆ ಕೊಡ್ತಾ ಇದೀವಿ, ಮೈಸೂರು ಪ್ಯಾಲೇಸ್ ಕೊಡ್ತಾ ಇದೀವಿ
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆ.
ಸರ್. ನಾವು ನಿಮ್ಗೆ ಏನೇನೋ ಕೊಡ್ಬೇಕಂತ ಆಸೆ, ಅದಕ್ಕೆ ಒಂದು ಮೈಸೂರು ಪ್ಯಾಲೇಸ್ ಕೊಟ್ಬಿಡೋಣ ಅಂತ ಡಿಸೈಡ್. ಮಾನ್ಯ ಶ್ರೀ ಶರವಣ ಅವರು ಈ ಒಂದು ಆಯ್ತು. ಶರವಣ ಅವರು ಒಂದು ಪ್ರೀತಿಯಿಂದ ಕಾಣಿಕೆಯನ್ನ ತಂದಿದ್ದಾರೆ.
ಹಲೋ. ಈ ವಿಶೇಷವಾದ ಕಾಣಿಕೆಯನ್ನು ನಮ್ಮ ಪವಿತ್ರ ರೆಡ್ಡಿಯವರು anantnag ಅವರಿಗೆ ತರಿಸಿ ಕೊಟ್ಟಿದ್ದಾರೆ ಸ್ಕೂಲ್ ಪರವಾಗಿ. ಹಾ, ಇಲ್ಲಿ ಇರ್ತೀನಿ.
ಬ್ರೋ, ಸಾಂಗ್ ಸಾಂಗ್ ಏನು ಮಾಡ್ತೀವಿ?